ಅಡಿಕೆ ಬೆಳೆಯಲ್ಲಿ ಹಿಡಿಮುಂಡಿಗೆ ಶಾರೀರಿಕ ರೋಗದ ಲಕ್ಷಣವು ಗರಿ ಚಿಕ್ಕದಾಗಿ ತುದಿ ಕಡೆ ಸಣ್ಣದಾಗಿ ಕಾಣುತ್ತದೆ. ಹಾಗಾಗಿ ಇದರ ಕಿರೀಟದ ಕಡೆ ನಾವು ನೋಡಿದಾಗ ನಮಗೆ ಕಸಬಾರಿಗೆ ಥರ ಗೋಚರವಾಗುತ್ತದೆ. ಇದಕ್ಕೆ ಮೂಲ ಕಾರಣ ಬೇರುಗಳ ಬೆಳವಣಿಗೆ ಕುಂಠಿತ ಮತ್ತು ಬೇರಿನ ಬೆಳವಣಿಗೆ ನಿಂತು ಹೋಗೋದರಿಂದ ಕಾರಣವಾಗುತ್ತದೆ. ಎರಡನೇದಾಗಿ ಕೆರೆ ಮಣ್ಣನ್ನು ಜಾಸ್ತಿ ಪ್ರಮಾಣದಲ್ಲಿ ನಾವು ನಮ್ಮ ತೋಟಕ್ಕೆ ಬಳಸೋದರಿಂದ, ಮೂರನೇದಾಗಿ ಹೆಚ್ಚು ನೀರು ತೋಟದಲ್ಲಿ ನಿಲ್ಲುವುದರಿಂದ, ನಾಲ್ಕನೇದಾಗಿ ಪೋಷಕಾಂಶಗಳ ನಿರ್ವಹಣೆ ಮಾಡದೇ ಇರುವುದರಿಂದ ಈ ಹಿಡಿಮುಂಡಿಗೆ ಶಾರೀರಿಕ ರೋಗಕ್ಕೆ ಕಾರಣವಾಗುತ್ತದೆ. ಇದರ ನಿರ್ವಹಣೆ ಪ್ರಾರಂಭಿಕ ಹಂತದಲ್ಲೇ ನಮಗೆ ಹಿಡಿಮುಂಡಿಗೆ ರೋಗ ಕಂಡ ತಕ್ಷಣದಲ್ಲಿ ಆ ಗಿಡಕ್ಕೆ ನೀವು ಒಂದು ಕೆ ಜಿ ಜಿಪ್ಸಮ್ಮು ಮತ್ತು ಅದರ ಜೊತೆ ಇಪ್ಪತ್ತು ಗ್ರಾಂ ಜಿಂಕನ್ನು ಬಳಸಬೇಕಾಗುತ್ತೆ. ಮತ್ತು ತೋಟದಲ್ಲಿ ತೇವಾಂಶ ನಿರ್ವಹಣೆ ಕಾಪಾಡಿಕೊಳ್ಳುವುದರಿಂದ ಸಹ ಇದನ್ನು ಕಡಿಮೆ ಮಾಡಬಹುದು. ಮೂರನೇದಾಗಿ ಸಮರ್ಪಕವಾಗಿ ಪೋಷಕಾಂಶಗಳ ನಿರ್ವಹಣೆ, ಅದರಲ್ಲೂ ಸಹ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಗೊಬ್ಬರ ಮತ್ತು ನಿರ್ದಿಷ್ಟ ತಕ್ಕಂತೆ ಬೇಕಾಗುವ ಜೈವಿಕ ಗೊಬ್ಬರ, ಅದರ ಜೊತೆ ರಾಸಾಯನಿಕ ಗೊಬ್ಬರವು ಅಗತ್ಯಕ್ಕೆ ತಕ್ಕಷ್ಟು ಬಳಸೋದರಿಂದ ಇದು ಹಿಡಿಮುಂಡಿಗೆ ರೋಗವನ್ನು ನಿಯಂತ್ರಣ ಮಾಡಬಹುದು.